ನಮಸ್ಕಾರ. ಎಂದಿನಂತೆ ಆಫೀಸ್ನಿಂದ ಸಂಜೆ 6 ಗಂಟೆಗೆ ಹೊರಟು ವಂದನ ಆ ಶುಕ್ರವಾರ ಮಗನಿದ್ದ ಕ್ರೀಚ್ ತಲುಪಿದಳು. ಅವಳ ಮಗ ರಾಹುಲ್ನ ಮೈ ಜ್ವರದಿಂದ ಸುಡುತ್ತಿರುವುದನ್ನು ಕಂಡು ಬಹು ಕಳವಳಕ್ಕೆ ಒಳಗಾದಳು. ಮಗನನ್ನು ಕರೆದುಕೊಂಡು ನೇರ ಮಕ್ಕಳ ತಜ್ಞರಾದ ಡಾಕ್ಟರ್ ನಮನ್ರ ಕ್ಲಿನಿಕ್ ತಲುಪಿದಳು. ಅಲ್ಲಿ ಬಹಳ ರಶ್ ಇದ್ದುದನ್ನು ಕಂಡು ಅವಳ ಎದೆ ದಸಕ್ ಎಂದಿತು. 8 ಗಂಟೆಗೆ ಮೊದಲು ತಾನು ಮನೆ ತಲುಪಲು ಆಗುವುದೇ ಇಲ್ಲ ಎಂದು ಅವಳಿಗೆ ಗೊತ್ತಾಯಿತು. ಕೊರೋನಾ ಎಷ್ಟೋ ತಗ್ಗಿದ್ದರಿಂದ ಇದೀಗೆಲ್ಲ ಕ್ಲಿನಿಕ್ಗಳು ಹಿಂದಿನಂತೆಯೇ ತುಂಬಿರುತ್ತಿದ್ದವು. ಸ್ವಲ್ಪ ಹೊತ್ತಾದ ನಂತರ ಕೊಸರಾಡುತ್ತಿದ್ದ ರಾಹುಲ್ ಅವಳ ಎದೆ ಅಪ್ಪಿಕೊಂಡು ಬಾಕಿ ಹಾಗೆ ನಿದ್ರಿಸಿಬಿಟ್ಟ. ಅಮ್ಮನಿಗೆ ಫೋನ್ ಮಾಡಿ ಕ್ಲಿನಿಕ್ಗೆ ಕರೆಸಿಕೊಳ್ಳಲೇ ಎಂದು ಯೋಚಿಸುತ್ತಿದ್ದಳು. ಆದರೆ ಅವಳು ಹಾಗೆ ಮಾಡಲು ಹೋಗಲಿಲ್ಲ. ತಾಯಿ ಶಾರದಮ್ಮ ಬಂದರೆ ಕೊಡುವ ಉದ್ದುದ್ದ ಲೆಕ್ಚರ್ ಕೇಳುವ ಮೂಡ್ನಲ್ಲಿ ಈಗ ಅವಳು ಇರಲಿಲ್ಲ. ಟೋಕನ್ ಹಿಡಿದು ಕಾಯುತ್ತಿದ್ದ ಅವಳನ್ನು 7 ಗಂಟೆ ಹೊತ್ತಿಗೆ ಅಕ್ಕ ವಿನುತಳ ಫೋನ್ ಎಚ್ಚರಿಸಿತು. ರಾಹುಲ್ಗೆ ಜ್ವರ ಬಂದಿದೆ ಎಂದು ತಿಳಿದು ಅವಳು ವಿಫಲಳಾದಳು. ಮನೆಗೆ ಹೋಗಿ ರಾತ್ರಿ ಅಡುಗೆ ಬಗ್ಗೆ ಯೋಚಿಸಬೇಡ ನಂದನ, ನೀವು ಮನೆ ತಲುಪುವಷ್ಟರಲ್ಲಿ ನಾನು ನಿಮ್ಮಿಬ್ಬರಿಗೂ ಮನೆಗೆ ಊಟ ತಂದು ಕೊಡ್ತೀನಿ ಎಂದು ಅಕ್ಕರೆಯಿಂದ ಹೇಳಿದಳು ವಿನುತಾ. ವಿನುತಾಳ ಮಾತು ಕೇಳಿ ಅವಳಿಗೆಷ್ಟು ಸಮಾಧಾನವಾಯಿತು. ಮಗುವನ್ನು ಪರೀಕ್ಷಿಸಿದ ಡಾಕ್ಟರ್ ನಮನ್, ಮಾಮೂಲಿ ನೇಸಲ್ ಫೀವರ್, ಆತಂಕ ಪಡಬೇಕಾಗಿಲ್ಲ ಎಂದರು. ಮಗುವಿಗೆ ಜ್ವರ ಬಿಡುವವರೆಗೂ ಹುಷಾರಾಗಿ ನೋಡಿಕೊಳ್ಳಿ. ಗಂಜಿ, ಇಡ್ಲಿ, ಮೊಸರನ್ನ ಮಾತ್ರ ಕೊಡಿ. ಖಾರದ್ದು ಏನೂ ಬೇಡ. ಅಗತ್ಯವೆನಿಸಿದರೆ ನನಗೆ ಫೋನ್ ಮಾಡಿ. ಯಾವುದಕ್ಕೂ ಒಂದು ಸಲ RTPC Covid test ಮಾಡಿಸಿಬಿಡಿ, ಆಗ ಟೆನ್ಷನ್ ಇರುವುದಿಲ್ಲ ಎಂದು ಸಲಹೆ ನೀಡಿದರು. ಪಕ್ಕದಲ್ಲಿದ್ದ ಕೆಮಿಸ್ಟ್ರಿನಿಂದ ಮಾತ್ರೆ ಟಾನಿಕ್ ಕೊಂಡು ಆಟೋ ಹಿಡಿದು ಅವಳ ಮನೆ ತಲುಪುವಷ್ಟರಲ್ಲಿ 8 ದಾಟಿತ್ತು. ಬಂದವಳೆ ಪಕ್ಕದ ಹೋಟೆಲ್ನಿಂದ 2 ಬಿಸಿ ಇಡ್ಲಿ ತಂದು ರಾಹುಲ್ಗೆ ತಿನ್ನಿಸಿ ಮಾತ್ರೆ ಕೊಟ್ಟು ಟಾನಿಕ್ ಕುಡಿಸಿದಳು. ನಂತರ ಟೀ ಕುಡಿಯೋಣ ಎಂದು ನೀರು ಕುದಿಸಿ ಪುಡಿ ಹಾಕಿದ್ಲು. ಟೀ ಜೊತೆ ಅಗತ್ಯ ತಲೆನೋವಿನ ಮಾತ್ರೆ ಬೇಕೆನಿಸಿತು. ಮಾತ್ರೆ ನುಂಗಿದ ಅವಳು 2 ಗುಟುಕು ಟೀ ಕುಡಿಯುವಷ್ಟರಲ್ಲಿ ರಾಹುಲ್ ಎದ್ದು ವೈಕ್ ಎಂದು ವಾಂತಿ ಮಾಡಿಕೊಂಡಿದ್ದ. ಗಾಬರಿಯಲ್ಲಿ ಟೀ ಮರೆತು ಓಡಿ ಹೋಗಿ ಅವನ ಬಾಯಿ ತೊಳೆಸಿ ಕ್ಲೀನ್ ಮಾಡಿ ಬಟ್ಟೆ ಬದಲಾಯಿಸಿ ಅವನನ್ನು ಮಲಗಿಸಿ ಬರುವಷ್ಟರಲ್ಲಿ ಅವಳ ಟೀ ಆರಿ ತಣ್ಣಗಾಗಿತ್ತು. ದಿನವಿಡೀ ದುಡಿತದ ಹೋರಾಟದಿಂದ ಹೈರಾಣಾಗಿದ್ದವಳಿಗೆ ಅಳು ಉಕ್ಕಿ ಬಂತು. ಅಷ್ಟರಲ್ಲಿ ಕರಗಂಟೆ ಬಾರಿಸಿದ ವಿನುತಾ ಪತಿ ಸೌರಭನೊಡನೆ ಒಳಬಂದಳು. ವಂದನಾ, ನೀನು ಮಗು ಹತ್ತಿರವೇ ಇರು, ನಾನು ಇದನ್ನೆಲ್ಲ ತುಸು ಬಿಸಿ ಮಾಡ್ತೀನಿ. ಮಹಾ ಚುರುಕಿನ ಸ್ವಭಾವದ ವಿನುತಾ ತಕ್ಷಣ ಗ್ರೇವಿ ಬಿಸಿ ಮಾಡಿ ಅನ್ನ ಮೈಕ್ರೋವೇವ್ನಲ್ಲಿಟ್ಟು ಚಪಾತಿ ಬಿಸಿಯಾಗಲು ತವ್ವ ಇರಿಸಿದಳು. ಸೌರಭ್ ವಂದನಳನ್ನು ಮಗುವಿನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದ. ಅದಾದ 10 ನಿಮಿಷಗಳಲ್ಲಿ ಇವಳ ತಾಯಿ ಶಾರದಮ್ಮ ಮಗ ಸೊಸೆ ಜೊತೆ ಅಲ್ಲಿಗೆ ಬಂದು ಸೇರಿದರು. ಎಲ್ಲರೂ ಆತಂಕದಿಂದ ರಾಹುಲ್ನ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಎಚ್ಚರಗೊಂಡ ಮೊಮ್ಮಗನನ್ನು ಮಡಿಲಿಗೆ ಹಾಕಿಕೊಂಡು ಅಜ್ಜಿ ತಟ್ಟಿ ತೊಡಗಿದಾಗ ರಾಹುಲ್ಗೆ ಬಹಳ ಖುಷಿ ಎನಿಸಿತು. ಅಜ್ಜಿ, ಇವತ್ತು ನೀನು ಇಲ್ಲೇ ಇರಬೇಕು, ನಿನ್ನ ಕೈಯಲ್ಲೇ ನಾನು ಊಟ ಮಾಡೋದು, ಮತ್ತೆ ರಾಧಮ್ಮ ಅಜ್ಜಿ ಥರ ನೀನು ನನಗೆ ಒಳ್ಳೊಳ್ಳೆ ಕತೆ ಹೇಳಬೇಕು ಎಂದು ರಾಹುಲ್ ಅಜ್ಜಿಯ ಸೆರಗಿನಲ್ಲಿ ಮುಖ ತೋರಿಸಿಕೊಂಡ. ಅವನಿಗೆ ಬಿಸಿ ಅನ್ನಕ್ಕೆ ಮೊಸರು ಹಾಕಿ ಕಲಸಿ ಅಮ್ಮನ ಕೈಗೆ ತಿನ್ನಿಸಲು ಕೊಟ್ಟಳು. ಅಜ್ಜಿಯ ಕೈ ತುತ್ತು ಆದ್ದರಿಂದ ರಾಹುಲ್ ಗಲಾಟೆ ಹೊಲ್ಲದೆ ಊಟ ಮಾಡಿ ಅಜ್ಜಿ ಪಕ್ಕ ಮಲಗಿಬಿಟ್ಟ. ಎಲ್ಲರೂ ಹಾಲ್ನಲ್ಲಿ ಬಂದು ಕುಳಿತರು. ಏನೇ ಆಗಲಿ ವಂದನ, ಅತ್ತೆ ಮನೆ ಬಿಟ್ಟು ಹೀಗೆ ಒಂಟಿಯಾಗಿ ಬಂದು ಇರಬಾರ್ದು ಎಂದು ಅವಳ ತಮ್ಮ ವಿಕಾಸ್, ಅವನ ಪತ್ನಿ ಅಂಜಲಿ ಹೇಳಿದರು.
ವಂದನ ಮಾಡಿದ್ದು ಸರಿಯಾಗೇ ಇದೆ ಎಂದು ಅವಳ ಅಕ್ಕ ವಿನುತಾ, ಭಾವ ಸೌರಭ್ ಸಮರ್ಥಿಸಿದರು. ಎಲ್ಲರೂ ಭೇಟಿಯಾದಾಗ ಈ ವಾದ ವಿವಾದ ನಡೆಯುತ್ತಲೇ ಇರುತ್ತಿತ್ತು. ಮೊದಲೇ ತಲೆನೋವಿನಿಂದ ಕಂಗೆಟ್ಟಿದ್ದ ವಂದನಾ ಇವರುಗಳ ಈ ವಾದ ನಿಲ್ಲಿಸಿದರೆ ಸಾಕು ಎಂದು ಕಾದಳು. ಆದರೆ ಮನೆಗೆ ಬಂದವರಿಗೆ ಜೋರು ಜೋರಾಗಿ ವಾದ ಮಾಡಬೇಡಿ ಎಂದು ಹೇಳುವುದು ಹೇಗೆ? ಏನೇ ತಕರಾರಿರಲಿ, ಅದನ್ನು ಅಗತ್ಯಕ್ಕಿಂತ ಹೆಚ್ಚಿಗೆ ಎಳೆದಾಡಬಾರ್ದು. ಅತ್ತೆ ಮನೆ ಬಿಟ್ಟು ಬಂದು ನೀನು ಮಗುವಿನ ಜೊತೆ ಈ ಸಿಂಗಲ್ ಬೆಡ್ರೂಮ್ ಫ್ಲ್ಯಾಟ್ನಲ್ಲಿ ಯಾವ ಹಠ ಸಾಧನೆಗಾಗಿ ಹೀಗೆ ಕಷ್ಟಪಡಬೇಕು? ಅರುಣ್ ಅಂತೂ ಅದೆಷ್ಟು ಸಲ ನಿನ್ನನ್ನು ವಾಪಸ್ ಕರೆದುಕೊಂಡು ಹೋಗಲು ಬಂದಿದ್ದಾನೆ. ನೀನೀಗೆ ಒಂಟಿ ಬಡುಕಿಯಾಗಿ ಬಾಳುವುದು ಏನೇನು ಚೆನ್ನಾಗಿಲ್ಲ. ಅವಳ ತಮ್ಮ ವಿಕಾಸ್ ಹೇಳಿದ ತಕ್ಷಣ ಅಕ್ಕ ವಿನುತಾ ಸುಮ್ಮನಿದ್ದಾಳ? ಅವಳು ಎಷ್ಟೋ ಕಷ್ಟಪಟ್ಟು ಈ ಮನೆ ಮಾಡಿಕೊಂಡು ಸ್ವತಂತ್ರವಾಗಿ ನೆಮ್ಮದಿಯಾಗಿದ್ದಾಳೆ. ಇದಕ್ಕೆ ಅಡ್ಡಿಪಡಿಸುವ ಮಾತು ಬೇಡ ವಿಕಾಸ್. ತಮ್ಮನ ಮಾತು ವಿನುತಳಿಗೆ ರುಚಿಸಲಿಲ್ಲ. ಅವಳೇನು ಬೇಕು ಅಂತ ಆ ಮನೆ ಬಿಟ್ಟು ಬಂದಳೆ? ಅತ್ತೆ ಮನೆಯ ನರಕ 7 ವರ್ಷ ಅನುಭವಿಸಿದ್ದಾಳೆ. ಮಾತು ಮಾತಿಗೆ ತಿರಸ್ಕಾರ, ಅಪಮಾನ, ಬೇಸರದ ನುಡಿಗಳು ಎಷ್ಟು ಅಂತ ಸಹಿಸ್ತಾಳೆ? ಅವಳು ಸ್ವಾಭಿಮಾನಿ ತಾನೆ. ಒಳಗೂ ಹೊರಗೂ ಎರಡು ಕಡೆ ದುಡಿಯುತ್ತಿದ್ದಳು ತಾನೆ. ಇಷ್ಟಕ್ಕೂ ಅರುಣನಿಗೆ ಹೆಂಡತಿ ಮಗನ ಮೇಲೆ ಅಕ್ಕರೆ ಇದ್ದರೆ ಆ ಜಾಯಿಂಟ್ ಫ್ಯಾಮಿಲಿ ಬಿಟ್ಟು ಬೇರೆಯಾಗಿ ಬಂದಿರಬಾರ್ದೆ? ಏನೇ ಆಗಲಿ ವಂದನ ಇನ್ನು ಆ ಮನೆಗೆ ವಾಪಸ್ ಹೋಗುವುದಿಲ್ಲ. ಸುಮ್ಮನೆ ಇರಕ್ಕ ನೀನು. ಮೊದಲಿನಿಂದಲೇ ನೀನು ಅವಳ ತಲೆ ಕೆಡಿಸಿ ಇಲ್ಲದ ವಿಚಾರ ಅವಳ ತಲೆ ತುಂಬಿಸಿದ್ಯಾ. ಇಲ್ಲದಿದ್ದರೆ ಅವಳ ಆಯಾಗಿ ಗಂಡನ ಜೊತೆ ಸಂಸಾರ ಮಾಡಿಕೊಂಡು ಆ ಮನೆಯಲ್ಲಿ ಇರುತ್ತಿದ್ಲು. ಹಿರಿಯಕ್ಕನಿಂದಲೇ ಕಿರಿಯಕ್ಕನ ಸಂಸಾರ ಹೀಗಾಗಿದ್ದು ಎಂದು ಅವನಿಗೆ ಬಹಳ ಬೇಸರವಿತ್ತು. ಹಾಗಲ್ಲ ವಿಕಾಸ್, ಅನಗತ್ಯವಾಗಿ ವಿನುತಳ ಮೇಲೆ ಆರೋಪ ಹೊರಿಸಬೇಡ, ಸೌರಭ್ ಹೆಂಡತಿಯ ಪಕ್ಷ ವಹಿಸುತ್ತಾ ಹೇಳಿದ. ನಾವಿಬ್ಬರು ವಂದನಳಿಗೆ ಸಪೋರ್ಟ್ ಆಗಿದ್ದೇವೆ. ಬೇರೆ ಫ್ಲ್ಯಾಟ್ನಲ್ಲಿ ಬಂದು ವಾಸಿಸಬೇಕೆಂಬುದು ವಂದನಳ ನಿರ್ಧಾರ ಆಗಿತ್ತು. ಮುಂದೆ ಅವಳು ಖಂಡಿತ ತನ್ನ ಗುರಿ ಮುಟ್ಟುತ್ತಾಳೆ, ನೋಡ್ತಿರು ಎಂದ ಸೌರಭ್. ಇಂಥ ಪ್ರೆಷರ್ನಿಂದ ತಲೆಕೆಡಿಸಿಕೊಂಡ ಅರುಣ್ ತನ್ನ ಸ್ವಂತ ಮನೆ ಬಿಟ್ಟು ಬರ್ತಾನೆ ಅಂತೀಯಾ? ವಿನುತಳ ಕಡೆ ನೋಡ್ತಾ ವಿಕಾಸ್ ಕೇಳಿದ. ಇನ್ನೇನು ಮತ್ತೆ, ತನ್ನ ಹೆಂಡತಿ ಮಗುವನ್ನು ಪ್ರೀತಿಸುವ ಯಾವ ಗಂಡ ತಾನೆ ಅವರನ್ನು ಬಿಟ್ಟು ಇಷ್ಟು ದಿನ ದೂರ ಇರಬಲ್ಲ? ಸವಾಲು ಹೊಡೆದಳು ವಿನುತಾ. ಹಾಗೇನು ಹಾಗಲ್ಲ ಬಿಡಿ ಅಕ್ಕ, ಅಂಜಲಿ ಇದೀಗ ಗಂಡನನ್ನು ಸಮರ್ಥಿಸುತ್ತಾ ನುಡಿದಳು. ಅರುಣ್ ಬಾವ ತಮ್ಮ ಮನೆಯವರ ಜೊತೆ ಮೊದಲಿನಿಂದಲೂ ಬಹಳ ಸೆಂಟಿಮೆಂಟಲ್ ಆಗಿ ಬೆರೆತು ಹೋಗಿದ್ದಾರೆ. ಅವರ ತಂಗಿ ದಿವ್ಯಾ ಮದುವೆ ಆಗದೆ ಇನ್ನೂ ಮನೆಯಲ್ಲಿ ಉಳಿದಿದ್ದಾಳೆ. ಅವಳ ಜವಾಬ್ದಾರಿ ಕಳೆಯುವವರೆಗೂ ಇವರು ಬೇರೆ ಮನೆ ಮಾಡುವುದು ಕನಸಿನ ಮಾತು. ಅದು ಸರಿ ಕಣಮ್ಮ, ತಾನು ಬೇರೆ ಸಂಸಾರ ಹೂಡಿದ ಮಾತ್ರಕ್ಕೆ ಅರುಣ್ ತಂಗಿಯ ಮದುವೆ ಜವಾಬ್ದಾರಿ ಹೊರಬಾರದು ಎಂದು ಯಾರು ಹೇಳಿದ್ರು? ವಿನುತಾ ಮಾತು ಮುಂದುವರಿಸಿದಳು. ನಮ್ಮ ವಂದಳನನ್ನು ಸದಾ ಸುಖಿಯಾಗಿರಿಸಿಕೊಳ್ಳುವುದು ಮದುವೆಯಾಗಿ ಕೈ ಹಿಡಿದ ಅವನ ಜವಾಬ್ದಾರಿ ಅಲ್ಲವೇ? ವಿನುತಾಳ ಇಂಥ ನೇರ ಪ್ರಶ್ನೆಗೆ ವಿಕಾಸ್, ಅಂಜಲಿ ಏನು ತಾನೇ ಉತ್ತರಿಸಲು ಸಾಧ್ಯ? ಅರುಣ್ ವಂದನರ ನಡುವೆ ಉಂಟಾದ ವೈಮನಸ್ಸಕ್ಕೆ ಪರವಿರೋಧವಾಗಿ ಈ ನಾಲ್ವರಲ್ಲಿ ಚರ್ಚೆ ಮುಂದುವರೆದೇ ಇತ್ತು. ಈ ಮಧ್ಯೆ ವಿನುತಾ ಒತ್ತಾಯಿಸಿದ್ದರಿಂದ ವಂದನ ಎರಡೇ ಚಪಾತಿ ತಿಂದು ಮೊಸರನ್ನ ಬೇಡ ಎಂದು ತಟ್ಟೆ ತೊಳೆದಿಟ್ಟು ಬಂದಳು. ತಲೆ ಸಿಡಿಯುತ್ತಿದ್ದರೂ ಬಂದವರು ಹೊರಡುವ ತನಕ ಅವಳು ಮಲಗುವ ಹಾಗಿರಲಿಲ್ಲ. ಆಗ ಅವಳಿಗೆ ಬೇಡವೆಂದರೂ ಪತಿಯ ಜೊತೆ ಕಳೆದ ಆ ದಿನಗಳು ನೆನಪಾಗತೊಡಗಿದವು.
ಇವರೆಲ್ಲರ ವಾದಕ್ಕೆ ಅವಳೇನು ಉತ್ತರ ಕೊಡಲು ಹೋಗಲಿಲ್ಲ. ಅವಳಿಗೆ ಅದರಲ್ಲಿ ಆಸಕ್ತಿಯೂ ಇರಲಿಲ್ಲ. ಇವರುಗಳ ಇಂಥದೇ ವಾದ ವಿವಾದವಿಲ್ಲದ ಅವರ ಚರ್ಚೆ ಕೇಳಿ ಸಾಕಾದ ಅವಳು, ನಾನು ಅತ್ತೆ ಮನೆ ಬಿಟ್ಟು ಬಂದದ್ದು ಸರಿಯೋ ತಪ್ಪು ಎಂದು ಈಗ ಚರ್ಚೆ ಮಾಡುವುದರಿಂದ ಏನು ಲಾಭ? ನೀವು ಯಾರು ಏನು ಯೋಚನೆ ಮಾಡಬೇಕಾದ ಅಗತ್ಯವಿಲ್ಲ. ಮುಂದೆ ಇದರಿಂದ ಏನೇ ಪರಿಣಾಮ ಆಗಲಿ ಅದಕ್ಕೆ ನಾನೇ ಜವಾಬ್ದಾರಿ ಹೊರತು ಬೇರೆ ಯಾರೂ. ನೀನು ಒಬ್ಬಂಟಿ ಅಂದ್ಕೊಳ್ಬೇಡ, ನಾವೆಲ್ಲ ನಿನ್ನ ಜೊತೆಗಿದ್ದೇವೆ ಎಂದು ಅವಳಿಗೆ ಭರವಸೆ ನೀಡುವಂತೆ ಭುಜ ತಟ್ಟಿದಳು ವಿನುತಾ. ಮನೆಗೆ ಹೊರಡಲು ಸಿದ್ಧಳಾದಳು. ಅರುಣ್ಗೆ ಮಗುವಿಗೆ ಹುಷಾರಿಲ್ಲ ಅಂತ ಖಂಡಿತ ವಿಷಯ ತಿಳಿಸು ಎನ್ನುತ್ತಾ ವಿಕಾಸ್ ಸಹ ಹೊರಡಲು ಎದ್ದ. ವಿಕಾಸ್, ನಾಳೆ ಅಮ್ಮನ ಬೆಳಿಗ್ಗೆ ಇಲ್ಲಿ ಬಿಟ್ಟು ಹೋಗು. ನಾಳೆ ನಾಡಿದ್ದು 2 ದಿನ ನಮ್ಮ ಆಫೀಸ್ನಲ್ಲಿ ಎಡಿಟಿಂಗ್ ಇದೆ. ನಾನು ಲೀವ್ ಹಾಕುವಂತಿಲ್ಲ. ರಾಹುಲ್ ಜೊತೆ ಅಮ್ಮ ಇರಲಿ ಅಂತ ವಂದನ ಹೇಳಿದ್ಲು. ಅಯ್ಯೋ, ನಾಳೆ ನಮ್ಮ ಅತ್ತೆ ಮಾವನ ವೆಡ್ಡಿಂಗ್ ಆನಿವರ್ಸರಿ, ನಾವೆಲ್ಲ ಅಲ್ಲಿಗೆ ಫಂಕ್ಷನ್ಗೆ ಬರಬೇಕು ಅಂತ ಕಳೆದ ವಾರವೇ ತಿಳಿಸಿದ್ರು. ಅಮ್ಮ ಸಹ ಬರ್ತಿದ್ದಾರೆ ವಿಕಾಸ್ ಹೇಳಿದಾಗ ಅಂಜಲಿ ಸಹ ಅದನ್ನು ತಪ್ಪಿಸಲಾಗದು ಎಂಬಂತೆ ಮಾತನಾಡಿದಳು. ಹಾಗಿದ್ರೆ ರಾಹುಲ್ನ ನಮ್ಮ ಮನೆಯಲ್ಲಿ ಬಿಟ್ಟು ಹೋಗು ಎಂದಳು ವಿನುತಾ. ಬೇಡ, ಅದು ಸರಿ ಹೋಗಲ್ಲ. ಅಕಸ್ಮಾತ್ ರಾಹುಲ್ದು ಕೋವಿಡ್ ಅಂತ ಆಗಿ ಹೋದರೆ ನಮ್ಮ ಅಮಿತ್ ಸುಮಿತ್ಗೆ ತಗುಲಿದ್ರೆ ಕಷ್ಟ. ಶಾಲೆಗೆ ಹೋಗದೆ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದಾರೆ ಅವರು. ಇದರ ಬದಲು ಅಮ್ಮ ನಾಳೆ ಒಂದು ದಿನ ಫಂಕ್ಷನ್ ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಬರುವುದೇ ಸರಿ ಎಂದು ಸೌರಭ್ ಖಂಡಿತವಾದಿ ಧ್ವನಿಯಲ್ಲಿ ನುಡಿದಾಗ ವಿನುತಾ ಗಂಡನನ್ನು ಎದುರಿಸಲಿಲ್ಲ. ನಾನು ಇವತ್ತು ರಾತ್ರಿ ಇಲ್ಲಿಯೇ ಉಳಿಯುತ್ತಿದ್ದೆ. ಆದರೆ ನನ್ನ ಔಷಧಿ ಬಾಕ್ಸ್ ಬಿಟ್ಟು ಬಂದಿರುವೆ. ನನ್ನ ಸಿಂಗಲ್ ಕಾಟ್ ಇಲ್ಲದೆ ನನಗೆ ಬೇರೆ ಕಡೆ ನಿದ್ದೆ ಬರುವುದಿಲ್ಲ. ಈಗಂತೂ ರಾಹುಲ್ ನೆಮ್ಮದಿಯಾಗಿ ನಿದ್ರೆ ಮಾಡ್ತಿದ್ದಾನೆ. ನಾಳೆ ಬೆಳಿಗ್ಗೆ ಕಾಫಿ ಮುಗಿಸಿ ಬೇಗ ಬಂದು ಬಿಡ್ತೀನಿ. ಶಾರದಮ್ಮ ಸಹ ಮಗ ಸೊಸೆ ಜೊತೆ ಹೊರಡುವ ತಯಾರಿ ನಡೆಸಿದರು. ಆಗ ವಂದನಿಗೂ ಅವರನ್ನು ಅಲ್ಲೇ ಉಳಿಯುವಂತೆ ತಡೆಯಲು ಆಗಲಿಲ್ಲ. ಅವರೆಲ್ಲ ಹೊರಟ ನಂತರ ಅವಳು ರಾಹುಲ್ನ ಬಳಿ ಅವರನ್ನು ತಟ್ಟುತ್ತಾ ಸುಮ್ಮನೆ ಸೂರು ದಿಟ್ಟಿಸುತ್ತಾ ಇದ್ದು ಬಿಟ್ಟಳು. ತಮ್ಮ ತಮ್ಮ ಕಾರಣಕ್ಕೆ ಬಂಧುಗಳು ಅವರವರ ಮನೆಗೆ ಹೊರಟು ಬಿಡುತ್ತಾರೆ. ನಮ್ಮ ಮನೆಯಲ್ಲಿ ಉಳಿಯುವವರು ಮಾತ್ರವೇ ನಮ್ಮವರು ಎನಿಸಿ ದುಃಖ ಉಕ್ಕಿ ಬಂದು ಬಿಕ್ಕಿ ಬಿಕ್ಕಿ ಅತ್ತಳು. ದೀಪ ಹಾರಿಸದೆ ಹಾಗೆ ಮಗನ ಬಳಿ ಅವನನ್ನು ಹಿತವಾಗಿ ತಟ್ಟುತ್ತಾ ಮಲಗಿಬಿಟ್ಟಳು. ನಿದ್ದೆ ಮಾರು ದೂರ ಸರಿದಿತ್ತು. ಯೋಚಿಸಿದಷ್ಟು ಸಮಸ್ಯೆ ದಟ್ಟವಾಗುತ್ತದೆ ಎಂದು ಎದ್ದು ಹೋಗಿ ನೀರು ಕುಡಿದು ದೀಪ ಹಾರಿಸಿ ಮಲಗಿಬಿಟ್ಟಳು. ನಿದ್ರೆ ಮಾರು ದೂರ ಸರಿದಿತ್ತು. ಯೋಚಿಸಿದಷ್ಟು ಸಮಸ್ಯೆ ದಟ್ಟವಾಗುತ್ತದೆ ಎಂದು ಎದ್ದು ಹೋಗಿ ನೀರು ಕುಡಿದು ದೀಪ ಹಾರಿಸಿ ಮಲಗಿಬಿಟ್ಟಳು. ಬೆಳಿಗ್ಗೆ ಎದ್ದು ಅವಳು ದೈನಂದಿನ ಕೆಲಸಗಳಿಗೆ ತೊಡಗಿಕೊಂಡು ಕಾಫಿ ಕುಡಿಯುವಷ್ಟರಲ್ಲಿ ರಾಹುಲ್ನ ಕೋವಿಡ್ ರಿಪೋರ್ಟ್ ನೆಗೆಟಿವ್ ಎಂದು ಬಂದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಮಗುವಿನ ಹಣೆ ಮುಟ್ಟಿ ನೋಡಿದಾಗ ಜ್ವರ ಬಿಟ್ಟಿದ್ದು ಅವಳ ಚಿಂತೆ ನಿವಾರಿಸಿತು. ಆಫೀಸ್ಗೆ ಹೊರಡುವುದಕ್ಕೆ ಬೇಕಾದ ತಯಾರಿ ನಡೆಸಿದಳು. 8 ಗಂಟೆ ದಾಟಿದರೂ ಅಮ್ಮನ ಸುಳಿವಿಲ್ಲ. 2 ಸಲ ಫೋನ್ ಮಾಡಿದ ನಂತರ ಇವಳು ತಿಂಡಿ ತಿಂಡಿ ರೆಡಿ ಮಾಡಿ ಆಗುವಷ್ಟರಲ್ಲಿ 9 ಗಂಟೆಗೆ ತಮ್ಮ ಅಮ್ಮನನ್ನು ಇವಳ ಬಳಿ ಬಿಟ್ಟು ಹೊರಟು ಬಿಟ್ಟ. ಯಾಕಮ್ಮ ಬರುವುದು ತಡ? ತುಸು ಸಲುಗೆಯಿಂದ ಅಮ್ಮನತ್ತ ರೇಗುತ್ತಲೇ ಬೇಗ ಬೇಗ ಲಂಚ್ ಬಾಕ್ಸ್ ಸಿದ್ಧಪಡಿಸಿ ಹೊರಡಲು ತಯಾರಾದಳು.
ಹಾಯಾಗಿ ಫಂಕ್ಷನ್ಗೆ ಹೋಗಲಾಗದೆ ಇಲ್ಲಿ ಮೊಮ್ಮಗನ ಬಳಿ ಉಳಿಯಬೇಕಾಯ್ತಲ್ಲ ಎಂದು ಶಾರದಮ್ಮನಿಗೆ ಸಿಟ್ಟು ಬಂದು ಗೊಣಗುತ್ತಾ ಸುಮ್ಮನಾದರು. ಅಮ್ಮ ತಮ್ಮೊಂದಿಗೆ ಬರಲಿಲ್ಲ ಎಂಬ ಸಿಟ್ಟನ್ನು ಅಕ್ಕನ ಮೇಲೆ ಕಾರುತ್ತಾ ವಿಕಾಸ್ ನುಡಿದ. ಅಮ್ಮ ಮನೆಯಿಂದ ಹೊರಡುವುದೇ ಅಪರೂಪ. ಇವತ್ತೂ ಇದಕ್ಕೂ ಕಲ್ಲು ಬಿತ್ತು. ನೀನು ಆಫೀಸ್ಗೆ ಹೊರಡಲು ಇಷ್ಟೊಂದು ಅರ್ಜೆಂಟ್ ಏಕೆ? ರಜೆ ದಿನ ನಾನು ನೆಮ್ಮದಿಯಾಗಿ ನಿದ್ರಿಸಲಾಗದೆ ಬೆಳಿಗ್ಗೆ ಬೇಗ ಎದ್ದು ಅಮ್ಮನನ್ನು ಹೊರಡಿಸಿ ಕರೆತರುವಷ್ಟರಲ್ಲಿ ಸಾಕಾಯಿತು. ಕೆಲಸಕ್ಕೆ ಹೋಗುವ ನಿನ್ನಂಥ ಹೆಂಗಸರು ಸದಾ ತಲೆಕೆಡಿಸಿಕೊಂಡು ಬೇರೆಯವರ ನೆಮ್ಮದಿ ಹಾಳು ಮಾಡುವುದೇ ಆಗಿ ಹೋಗ್ತದೆ. ಎಲ್ಲರೂ ಬಂದು ಸದಾ ನಿಂಗೆ ಹೆಲ್ಪ್ ಮಾಡ್ತಿರಲಿ ಅಂತೀಯ. ನಮಗೂ ನಮ್ಮದೇ ಸಂಸಾರ ತಾಪತ್ರಯ ಅನ್ನೋದಿರುವುದಿಲ್ವೇ? ನೀನು ಕರೆದಾಗೆಲ್ಲ ಬಂದು ನಿಂಗೆ ಸೇವೆ ಮಾಡುವುದೊಂದೇ ನಮಗೆ ಕೆಲಸವೇ? ವಿಕಾಸ್ ಅಕ್ಕನನ್ನು ತರಾಟೆಗೆ ತೆಗೆದುಕೊಂಡಿದ್ದ. ತಮ್ಮನ ಮಾತು ಅವಳ ಕೋಪ ಕೆರಳಿಸಿತು. ನಂತರ ಇಬ್ಬರ ನಡುವೆ ದೊಡ್ಡ ವಾಗ್ವಾದವೇ ನಡೆಯಿತು. ಅರ್ಧ ಗಂಟೆ ತಡವಾಗಿ ಆಫೀಸ್ಗೆ ಬಂದ ವಂದನ ಅಷ್ಟರಲ್ಲಿ ಎಡಿಟಿಂಗ್ನವರು ಬಂದು ಬಿಟ್ಟಿದ್ದರಿಂದ ಬೇಗ ಬೇಗ ಅವರು ಕೇಳಿದ ಫೈಲ್ ಕೊಡಬೇಕಾಯಿತು. ತಡವಾಗಿದ್ದಕ್ಕೆ ಬಾಸ್ರಿಂದ ಬೈಗುಳ ಕೇಳಬೇಕಾಯಿತು. ಎಷ್ಟೋ ಜನರಿಗೆ ಇನ್ನೂ ವರ್ಕ್ ಫ್ರಮ್ ಹೋಮ್ ಮುಂದುವರೆದಿತ್ತು. ಅವರೇ ಪುಣ್ಯವಂತರು. ಇಂಥ ಎಷ್ಟೋ ಖಾಸಗಿ ಕಂಪನಿಗಳಲ್ಲಿ ಆಫೀಸ್ಗೆ ಹೋಗಿ ತಡ ಆಗಿ ಬೈಗುಳ ಕೇಳುವ ಗೋಜಿರಲಿಲ್ಲ. ಬಂದದ್ದನ್ನು ಎದುರಿಸಲೇಬೇಕೆಂದು ಹಲ್ಲು ಕಚ್ಚಿ ಕೆಲಸ ಮುಂದುವರಿಸಿದಳು. ಲಂಚ್ ಟೈಮ್ ಮತ್ತು ಸಂಜೆ 4 ಗಂಟೆ ಹೊತ್ತಿಗೆ ಮಾತ್ರ ಅಮ್ಮನಿಗೆ ಫೋನ್ ಮಾಡಿ ರಾಹುಲ್ನ ಆರೋಗ್ಯ ವಿಚಾರಿಸಲು ಸಾಧ್ಯವಾಗಿತ್ತು. ಔಷಧಿಯ ಪ್ರಭಾವದಿಂದಾಗಿ ಅವನ ಜ್ವರ ಎಷ್ಟೋ ತಗ್ಗಿತ್ತು. ನಿಶಕ್ತಿ ಸುಸ್ತಿನಿಂದ ಇಂದಿನ ಗೆಲುವು ಇರಲಿಲ್ಲವಷ್ಟೇ. ಈ ಮಧ್ಯೆ ಅರುಣ್ನಿಂದ ಒಮ್ಮೆ ಕಾಲ್ ಬಂದಿತ್ತು. ಪತಿ ಪತ್ನಿಯ ನಡುವೆ ಆತ್ಮೀಯತೆಯ ಮಾತುಗಳು ನಡೆದು ಎಷ್ಟು ಕಾಲವಾಗಿತ್ತೋ ಏನೋ. ಇವಳು ಬೇರೆ ಫ್ಲ್ಯಾಟಿಗೆ ಬಂದಾಗಿನಿಂದ ವಾರಕ್ಕೊಮ್ಮೆ ಔಪಚಾರಿಕತೆಯ ಮಾತುಕತೆ ನಡೆಯುತ್ತಿತ್ತಷ್ಟೇ. ಮಗನಿಗೆ ಜ್ವರ ಎಂದು ತಿಳಿದು ಅರುಣ್ ಆತಂಕ ವ್ಯಕ್ತಪಡಿಸಿದ. ಅದಕ್ಕಾಗಿ ನೀವೇನು ಚಿಂತಿಸಬೇಕಾಗಿಲ್ಲ. ಹೆತ್ತವಳು ನಾನಿದ್ದೀನಿ, ಹೇಗೋ ನೋಡಿಕೊಳ್ತೀನಿ. ಅಮ್ಮ ಮನೆಗೆ ಬಂದಿದ್ದಾರೆ, 2 ದಿನ ಮೊಮ್ಮಗನ ಸುಧಾರಿಸಿ ಹೋಗ್ತಾರೆ ಎಂದು ಹೆಚ್ಚಿಗೆ ಮಾತನಾಡಲು ಅವಕಾಶ ಕೊಡದೆ ಲೈನ್ ಕಟ್ ಮಾಡಿದ್ಲು. ಅಂತೂ ಅವಳು ಕೆಲಸ ಮುಗಿಸಿ ಮನೆ ತಲುಪುವಷ್ಟರಲ್ಲಿ 7 ಗಂಟೆ ಆಗಿತ್ತು. ರಾಹುಲ್ ತಂದೆ ಜೊತೆ ಆಡುತ್ತಾ ಹಾಲ್ನಲ್ಲಿದ್ದ. ಇದನ್ನು ನೋಡಿ ಅವಳಿಗೆ ಶಾಕ್ ಆಯಿತು. ಇವಳ ಈ ಮನೆಗೆ ಕಾಲಿಡುವುದಿಲ್ಲ ಅಂತ ಅವನು ಪ್ರಮಾಣ ಮಾಡಿದ್ದ. ಬೇರೆ ಮನೆ ಹೂಡೋಣ ಎಂದು ಅವಳ ಸಲಹೆಗೆ ಅವನು ಬಹಳ ವಿರೋಧಿಸಿದ್ದ. ಅಮ್ಮ ಬಂದ ತಕ್ಷಣ ಓಡಿ ಬಂದು ಅವಳನ್ನು ಅಪ್ಪಿಕೊಂಡ ರಾಹುಲ್ ಉತ್ಸಾಹದಿಂದ ಅಪ್ಪ ಕೊಡಿಸಿದ ಆಟಿಕೆಗಳನ್ನು ತೋರಿಸಿದ್ದ. ಶಾರದಮ್ಮ ಅಳಿಯನೊಂದಿಗೆ ಆರ್ಥಿಕವಾಗಿ ಮಾತನಾಡುತ್ತಿದ್ದರು. ಮಗಳು ಬಂದ ನಂತರ ಒಳಗೆ ಹೋಗಿ 3 ಕಪ್ ಟೀ ಮಾಡಿ ತಂದರು. ಮೂವರು ರಾಹುಲ್ ಮುಖಾಂತರವೇ ಮಾತನಾಡಿಕೊಳ್ಳುತ್ತಿದ್ದರು. ತನ್ನವರನ್ನೆಲ್ಲ ಒಟ್ಟಿಗೆ ಕಂಡು ಉತ್ಸಾಹಿತರಾಗಿದ್ದ ರಾಹುಲ್ ಹಿಂದಿನ ದಿನ ಅದೇ ಚಟುವಟಿಕೆ ಗಳಿಸಿ ಮಿಂಚುತ್ತಿದ್ದ. ಟೀ ಮುಗಿಸಿ ಡ್ರೆಸ್ ಚೇಂಜ್ ಮಾಡಲು ವಂದನ ಒಳಗಿನ ಕೋಣೆಗೆ ಹೋದಳು. ಅವಳು ಮುಖ ತೊಳೆದು ಹಾಲ್ಗೆ ಬಂದಾಗ ಅರುಣ್ ಅಲ್ಲಿಂದ ಹೊರಡಲು ಎದ್ದಿದ್ದ. ಪಪ್ಪ, ನೀವು ಹೋಗಬೇಡಿ ಪ್ಲೀಸ್, ಇವತ್ತು ನನ್ನ ಜೊತೆ ಮಲಗಿಕೊಳ್ಳಿ ಮುದ್ದುಗರೆಯುತ್ತಾ ತನ್ನನ್ನು ಎತ್ತಿಕೊಂಡಿದ್ದ ಅಪ್ಪನ ಕೊರಳನ್ನು ಅಪ್ಪಿ ಹಿಡಿದು ಹೇಳಿದ ರಾಹುಲ್. ನೀನೇನು ಹೆದರಬೇಡ ಮಗು, ನನ್ನ ಟೈಗರ್ ಸನ್ ಅಲ್ವಾ ನೀನು, ಧೈರ್ಯವಾಗಿರಬೇಕು. ಟೈಮ್ ಟೈಮ್ಗೆ ಊಟ ಮಾಡಿ ಮಾತ್ರೆ ಔಷಧಿ ತಗೋಬೇಕು. ಅಮ್ಮ ಅಜ್ಜಿಯವರಿಗೆ ಒಂದು ಚೂರು ತೊಂದರೆ ಮಾಡಬಾರ್ದು. ನಿಮಗೆ ಪೂರ್ತಿ ವಾಸಿ ಆಗಲಿ. ಆಮೇಲೆ ಒಂದು ರೌಂಡ್ ಕಬ್ಬನ್ ಪಾರ್ಕಿಗೆ ಹೋಗಿ ಬರೋಣ. ಮಗನ ಹಣೆ ಮುದ್ದಿಸುತ್ತಾ ಅವನನ್ನು ಮನಸ್ಸಿಲ್ಲದೆ ಕೆಳಗಿಳಿಸಿದ ಅರುಣ್.
ನೀವು ಸ್ವಲ್ಪ ಹೊತ್ತು ಇಲ್ಲೇ ಇವನ ಜೊತೆ ಕಾರ್ಟೂನ್ ನೋಡ್ತಾ ಕುಳಿತಿರಿ, ನಾನು ರಾತ್ರಿ ಅಡುಗೆ ಗಮನಿಸಿ ಬರ್ತೀನಿ. ಪತ್ನಿಯ ಮಾತು ಕೇಳಿ ಮಗನ ಮೇಲಿನ ವ್ಯಾಮೋಹದಿಂದ ಅವನನ್ನು ಬಿಟ್ಟಿರಲಾಗದೆ ಅಲ್ಲೇ ಸೋಫಾದ ಮೇಲೆ ಕುಳಿತ ಅರುಣ್. ಶಾರದಮ್ಮ ಮಗನ ಮನೆಯಿಂದ ಬರುವಾಗಲೇ ಏನಾದರೂ ಅಡುಗೆ ಮಾಡಿ ತರ್ತೇನೆ ಎಂದಿದ್ರು. ವಂದನ ಕಡ ಖಂಡಿತ ಅದನ್ನು ಬೇಡ ಎಂದು ನಿರಾಕರಿಸಿದ್ದಳು. ಇದೀಗ ಗಂಡನನ್ನು ಕೂರಿಸಿ ಅಡುಗೆ ಮಾಡಲು ಬಂದ ಮಗಳ ಸ್ವಭಾವ ಅವರಿಗೆ ಅರ್ಥ ಆಗಲಿಲ್ಲ. ಒಂದು ಹೊತ್ತಿಗಾಗುವಂತೆ ತಾಯಿ ಮಗಳು ಬೇಗ ಒಂದಿಷ್ಟು ಅಡುಗೆ ತಯಾರಿಸತೊಡಗಿದರು. ಅಳಿಯ ಹೋದ ಮೇಲೆ ಮಗಳ ಮನದಲ್ಲೇನಿದೆ ಎಂದು ಕೇಳಬೇಕು ಎಂದುಕೊಂಡರು. ಇವತ್ತು ಅರುಣ್ ಮೂಡ್ ಬಹಳ ಚೆನ್ನಾಗಿದೆ, ಈ ಅವಕಾಶ ಬಿಡಬೇಡ, ಹೇಗಾದರೂ ಮಾಡಿ ಅವನ ಬಳಿ ಮಾತನಾಡಿ ಬೇರೆ ಮನೆ ಮಾಡಲೇಬೇಕು, ನಿಮ್ಮನ್ನು ಬಿಟ್ಟಿರಲಾಗದು ಎಂದು ಒತ್ತಾಯಿಸು, ಖಂಡಿತ ಇವತ್ತು ಬೇಡ ಎನ್ನಲಾರ ಎಂದು ಮಗಳನ್ನು ಪುಸಲಾಯಿಸಿದರು. ನಂತರ ಆಟೋ ಸಿಗಲು ತಡ ಆದೀತೆಂದು 8 ಗಂಟೆ ಹೊತ್ತಿಗೆ ಮನೆಗೆ ಹೊರಡಲು ಸಿದ್ಧರಾದರು ಶಾರದಮ್ಮ. ತಂದೆ ಬಂದ ಖುಷಿಯಲ್ಲಿ ಗಲಾಟೆ ಮಾಡದೆ ಅಜ್ಜಿಗೆ ಟಾಟಾ ಹೇಳಿ ರಾಹುಲ್ ದಿಢೀರ್ ಡ್ರೈ ಪುಲಾವ್ ಒಂದಿಷ್ಟು ಸಜ್ಜಿಗೆ ಮಾಡಿ ರಾಯ್ತ ಸಿದ್ಧಪಡಿಸಿದಳು ವಂದನ. ಅಮ್ಮನು ಸಹಾಯ ಮಾಡಿದ್ದರಿಂದ ಬೇಗ ಬೇಗ ಎಲ್ಲ ಮುಗಿಸಿ ಅರ್ಧ ಗಂಟೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಅಣಿಗುಣಿಸಿದಳು. ಮಗನ ಜೊತೆ ಅಷ್ಟು ಹೊತ್ತು ಸಂತೃಪ್ತಿಯಿಂದ ಕಳೆದಿದ್ದರಿಂದ ಅರುಣ್ಗೆ ಹೃದಯ ತುಂಬಿ ಬಂದಿತ್ತು. 3 ತಿಂಗಳ ಸುದೀರ್ಘ ಅವಧಿಯ ಬಳಿಕ ಅಂದು ಮಗನ ಜೊತೆ ಸಮಯ ಕಳೆದಿದ್ದ. ಅರುಣ್ ಜೊತೆ ವಾದಕ್ಕೆ ಅವಕಾಶ ಮಾಡಿಕೊಳ್ಳದಂತೆ ವಂದನ ಹಗುರವಾಗಿ ನಗುನಗುತ್ತಾ ಮಾತನಾಡತೊಡಗಿದಳು. ತಂಗಿ ಮದುವೆಗಾಗಿ ಸಂಬಂಧ ಬರತೊಡಗಿದೆ, ಆದಷ್ಟು ಬೇಗ ಸರಳ ಮದುವೆ ಮುಗಿಸಬೇಕು ಎಂದು ಅರುಣ್ ಹೇಳುತ್ತಿದ್ದ. ತಮ್ಮ ತಮ್ಮ ಆಫೀಸ್ನ ಕಷ್ಟ ಸುಖ ಮಾತನಾಡಿಕೊಂಡರು. ರಾಜಕೀಯ ಸಿನಿಮಾ ಚರ್ಚೆಯೂ ಆಯಿತು. ಸುಮಾರು 2 ಗಂಟೆಗಳ ಕಾಲ ಅವರ ತಕರಾರು, ವಾದ ವಿವಾದ ಇಲ್ಲದೆ ಅವರ ಸಂಭಾಷಣೆ ನೆಮ್ಮದಿಯಾಗಿ ಮುಂದುವರೆದಿತ್ತು. ರಾಹುಲ್ಗಂತೂ ತಂದೆ ತಮ್ಮ ಜೊತೆ ಅಷ್ಟು ಹೊತ್ತು ಕಳೆದು ಊಟ ಮಾಡಿದ್ದು ಬಹಳ ಇಷ್ಟವಾಯಿತು. ಅರುಣ್ ಮಗನನ್ನು ಮಲಗಿಸಲು ಹೋದಾಗ ವಂದನ ಎಲ್ಲ ಪಾತ್ರೆ ಒಳಗಿರಿಸಿ ಡೈನಿಂಗ್ ಟೇಬಲ್ ಶುಚಿ ಮಾಡಿದ್ಲು. ಮಗನನ್ನು ಮಲಗಿಸಿ ಬಂದ ಅರುಣ್ ಹೇಳಿದ, ನಾನಿನ್ನು ಹೊರಡುತ್ತೇನೆ, 9 ಗಂಟೆ ಮೇಲೆ ಆಯಿತು ಎಂದ. ಏನೂ ಉತ್ತರಿಸದೆ ವಂದನ ಸುಮ್ಮನೆ ಒಳಗೆ ಹೋದಳು. ಅರುಣ್ನ ಮುಖದಲ್ಲಿ ಗೊಂದಲ ಮೂಡಿತು. ಯಾವುದೋ ಮಾಯದಲ್ಲಿ ರಾಹುಲ್ ಎದ್ದು ಬಂದು ಮತ್ತೆ ತಂದೆಯ ಕೈ ಹಿಡಿದಿದ್ದ. ವಂದನ ಒಳಗಿನಿಂದ 2 ಸುಟ್ಕೇಸ್ ಹಿಡಿದು ಬಂದಳು. ಅದರಲ್ಲಿ ಅವಳ ಮತ್ತು ಮಗನ ಅಗತ್ಯದ ಬಟ್ಟೆ ಬರೆಗಳಿದ್ದವು. ಈ ಸುಟ್ಕೇಸ್ ಹೊರಗಿಡಿ, ನಾನು ಬೀಗ ಹಾಕಿ ಉಬರ್ ಟ್ಯಾಕ್ಸ್ ಬುಕ್ ಮಾಡ್ತೀನಿ ಎಂದಳು. ಹೋ, ನೀನು ನನ್ನ ಜೊತೆ ಮನೆಗೆ ಬರ್ತೀಯ ತಾನೆ? ಖುಷಿಯಿಂದ ಅವಳ ಕೈ ಹಿಡಿದುಕೊಳ್ಳುತ್ತಾ ಅರುಣ್ ಕೇಳಿದ. ನೀನು ಮನಸ್ಸು ಬದಲಾಯಿಸುವ ಮೊದಲೇ ನಾನು ಹಠ ತರ್ತೀನಿ ಇರು ಎಂದ. ರಾಹುಲ್ ಓಡಿ ಬಂದು ಅಮ್ಮ ಅಪ್ಪ ಇಬ್ಬರ ಕುತ್ತಿಗೆ ಒಟ್ಟಿಗೆ ಕೈ ಹಾಕಿ ತನ್ನ ಖುಷಿ ಹಂಚಿಕೊಂಡ. ಹೌದು, ಈ ಮನೆಯಿಂದ ಆ ಮನೆಗೆ ತರುವುದರಿಂದ ನಮ್ಮ ಮೂವರ ಮನಸ್ಸು ಸರಿ ಹೋಗುವುದಾದರೆ ಇದೇ ಮನೆಯಲ್ಲಿ ಇರಬೇಕು ಅಂತ ನಾನೇಕೆ ಹಠ ಹಿಡಿಯಲಿ? ನಮ್ಮ ಅಭಿಪ್ರಾಯ ಬದಲಾಗಿತ್ತೇ ಹೊರತು ನಮ್ಮಿಬ್ಬರ ಮನಸ್ಸು ಮುರಿದಿರಲಿಲ್ಲ. ರಾಹುಲ್ ಅಂತೂ ನಿಮ್ಮೆಲ್ಲರನ್ನು ಬಿಟ್ಟಿರಲಾಗದೆ ಮಂಕಾಗಿ ಬಿಡುತ್ತಿದ್ದ. ಇವತ್ತು ಸಹ ನಮ್ಮಮ್ಮನ ಬಳಿ ನಿಮ್ಮಮ್ಮನ ಬಗ್ಗೆ ಹೇಳುತ್ತಾ ಕತೆ ಕೇಳಿಸಿಕೊಂಡ. ಎಲ್ಲರ ಮನಸ್ಸು ಬೆರೆತು ಒಂದಾಗಿರುವ ಕಡೆ ನೆಮ್ಮದಿಯಾಗಿ ಬಾಳುವುದೇ ನಮ್ಮ ಮನೆ ಅನಿಸುತ್ತೆ. 4 ಗೋಡೆಗಳ ಆಸರೆ ಪಡೆದು ನಾನು ಬೇರೆ ಇದ್ದೀನಿ ಅಂತ ಹಠ ಹಿಡಿದು ನಾನೇನು ಸಾಧಿಸಲಿ ಎಂದು ಅವಳ ಪತಿಯ ತೋಲಿನ ಆಸರೆ ಪಡೆಯುತ್ತಾ ಬಿಕ್ಕಳಿಸಿದಾಗ ಅರುಣ್ ಅವಳನ್ನು ಎದೆಗಾನಿಸಿಕೊಂಡ. ರಾಹುಲ್ ಖುಷಿಯಿಂದ ಇಬ್ಬರನ್ನು ಒಟ್ಟಿಗೆ ತಬ್ಬಿಕೊಂಡ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.